ಮೆಂತೆಕಾಳು ಕಹಿಯಾಗಿದ್ದರೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. Sanvidya cook and vlogs ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇದರಲ್ಲಿ ಹಲವಾರು ರೀತಿಯ ಪೋಷಕಾಂಶಗಳು ಹಾಗೆ ಖನಿಜಾಂಶಗಳು ಇದೆ. ದೇಹದ ಆರೋಗ್ಯವನ್ನು ಕಾಪಾಡುವ ಜೊತೆಗೆ ಹಲವಾರು ಕಾಯಿಲೆಗಳು ಬರದಂತೆ ತಡೆಯುತ್ತದೆ. ತೂಕ ಇಳಿಸಲು, ಯಕೃತ್ತು, ಕಿಡ್ನಿ ಮತ್ತು ಚಯಾಪಚಯಕ್ಕೆ ಇದು ತುಂಬ ಒಳ್ಳೆಯದು. ಮೆಂತೆಕಾಳಿನ ನೀರಿನ ಅದ್ಭುತ ಲಾಭಗಳು ಇವೆ. ಇದನ್ನು ನೀವು ಬಳಸಿದರೆ ಆರೋಗ್ಯ ಕಾಪಾಡಿಕೊಳ್ಳಬಹುದು. ನಿಮ್ಮ ಆಹಾರ ಕ್ರಮದಲ್ಲಿ ಮೊದಲಿಗೆ ಮೆಂತೆ ನೀರನ್ನು ಕುಡಿದರೆ ಅದರಿಂದ ಆಗುವ ಲಾಭಗಳು ಏನೆಂದು ನಾವು ಮೊದಲು ತಿಳಿದುಕೊಳ್ಳೋಣ ಬನ್ನಿ. ಮೆಂತೆಕಾಳು ಮೂರ್ತಿ ಸಣ್ಣದಾದರೂ ಕಾರ್ಬಾರು ಮಾತ್ರ ತುಂಬ ದೊಡ್ಡದು. ಕಫ ಹೆಚ್ಚಾಗಿರುವಂಥ ಜನರ ದೇಹದಲ್ಲಿ ಉಷ್ಣತೆ ಕಡಿಮೆ ಇರುತ್ತೆ. ಹಾಗಾಗಿ ಕಫ ಇರುವ ವ್ಯಕ್ತಿಗಳಲ್ಲಿ ಪ್ರತಿರೋಧಕ ಶಕ್ತಿ ಕಡಿಮೆ ಇರುವುದು ಮತ್ತು ಇದರಿಂದ ಶೀತ, ಕೆಮ್ಮು, ಜ್ವರ ಬರುತ್ತಾ ಇರುತ್ತೆ. ಮೆಂತೆ ನೀರು ಕುಡಿದ್ರೆ ಅದು ದೇಹನ ಉಷ್ಣ ಮಾಡೋದ್ರ ಜೊತೆಗೆ ಪ್ರತಿರೋಧಕ ಶಕ್ತಿ ಕೂಡ ವೃದ್ಧಿಸುತ್ತೆ. ಮೆಂತೆ ನೀರು ಬಾಣಂತಿಯರಿಗೆ ತುಂಬ ಒಳ್ಳೆಯದು, ಯಾಕಂದರೆ ಇದು ಹಾಲಿನ ಉತ್ಪತ್ತಿ ಹೆಚ್ಚಿಸುತ್ತದೆ. ಮೆಂತೆಕಾಳನ್ನು ಮಿತ ಪ್ರಮಾಣದಲ್ಲಿ ಬಳಕೆ ಮಾಡಿದರೆ ಅದರಿಂದ ವಿವಿಧ ರೀತಿಯ ಕಾಯಿಲೆಗಳು ಕೂಡ ಚಿಕಿತ್ಸೆಯನ್ನು ಪಡಿಬಹುದು ನಾವು. ಗರ್ಭಿಣಿ ಮಹಿಳೆಯರು ಮತ್ತು ಬಾಣಂತಿಯರಿಗೆ ಮೆಂತೆಕಾಳು ತುಂಬ ಲಾಭಕಾರಿ. ಇದರಿಂದ ಬಾಣಂತಿಯರಿಗೆ ಮೆಂತೆಕಾಳಿನಿಂದ ತಯಾರಿಸಿದ ಲಾಡುಗಳನ್ನು ಮಾಡಿ ಕೊಡ್ತಾರೆ. ಮೆಂತ್ಯದಲ್ಲಿರುವ ಕೆಲವೊಂದು ಅಂಶಗಳು ಗರ್ಭಕೋಶವನ್ನು ಮೊದಲು ಸ್ಥಿತಿಗೆ ತರಲು ನೆರವಾಗುತ್ತದೆ. ಇದರಿಂದ ಮೆಂತೆ ನೀರನ್ನು ನಾವು ಬಳಸಬೇಕಾಗುತ್ತೆ. ಮೆಂತೆಕಾಳಿನ ನೀರನ್ನು ನಾವು ದಿನನಿತ್ಯ ಕುಡಿಯೋದ್ರಿಂದ ತೂಕ ಇಳಿಸ್ಬೋದು. ಇದು ತೂಕ ಇಳಿಸಲು ತುಂಬ ಯೂಸ್ ಆಗುತ್ತೆ. ಹಾಗೆ ದೇಹದಲ್ಲಿ ಉಷ್ಣತೆ ಹೆಚ್ಚು ಮಾಡಿ ತೂಕ ಇಳಿಸಲು ಮತ್ತು ನಿರ್ವಹಿಸಲು ಸಹಾಯ ಮಾಡುತ್ತದೆ. ತೂಕ ಇಳಿಸುವ ಬಯಸುವವರು ಈ ನಿತ್ಯವೂ ಮೆಂತೆಕಾಳನ್ನು ಬಳಸಿ. ಮೆಂತೆಕಾಳು ಆಮ್ಲ ವಿರೋಧಿಯಾಗಿರುವುದರಿಂದ ಇದನ್ನು ನಿಯಮಿತವಾಗಿ ಸೇವನೆ ಮಾಡಿದರೆ ಜೀರ್ಣಕ್ರಿಯೆ ವ್ಯವಸ್ಥೆಯನ್ನು ಬಲಗೊಳಿಸುತ್ತದೆ ಮತ್ತು ಗ್ಯಾಸ್ಟ್ರಿಕ್, ಹೊಟ್ಟೆ ಉಬ್ಬರ ಸಮಸ್ಯೆಯನ್ನು ಕೂಡ ಕಡಿಮೆ ಮಾಡುತ್ತದೆ. ಮೆಂತೆಕಾಳಿನ ನೀರು ದೇಹದಲ್ಲಿ ದ್ರವಾಂಶ ನಿಲ್ಲುವುದು ಮತ್ತು ಹೊಟ್ಟೆ ಉಬ್ಬರ ತಡೆಯುವುದು. ಇದರಲ್ಲಿ ಉತ್ತಮ ಪ್ರಮಾಣದ ಮ್ಯಾಗ್ನೀಷಿಯಂ ಇದೆ ಮತ್ತು ನಿಯಮಿತವಾಗಿ ಇದರ ಸೇವನೆ ಮಾಡಿದರೆ ದೇಹ ಆರಾಮಿರಲು ನೆರವಾಗುತ್ತದೆ. ಒಂದು ಕಪ್ ನೀರಿಗೆ ಒಂದು ಚಮಚ ಮೆಂತೆಕಾಳು ಹಾಕಿ ಅದರ ನೀರು ಕುಡಿದ್ರೆ ತುಂಬ ಒಳ್ಳೆಯದು. ಕರುಳಿನ ಅಲ್ಸರ್ ಇರುವವರು ಇದನ್ನು ಸೇವಿಸಬಾರ್ದು. ಒಂದು ಗ್ಲಾಸ್ ನೀರಿಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನು ಮೆಂತೆಕಾಳನ್ನು ಹಾಕ್ತಾಯಿದ್ದೀನಿ. ಇದನ್ನು ರಾತ್ರಿ ಇಡೀ ಎಲ್ಲ ನೆನೆ ಹಾಕ್ತೀನಿ. ಬೆಳಗ್ಗೆ ಕುಡಿಬೇಕು ಇದನ್ನು. ಇದು ಹಳದಿ ಕಲರ್ ಬೀಳುತ್ತೆ ನೋಡಿ, ಆ ನೀರನ್ನು ನಾವು ಕುಡಿಬೇಕು. ಹಾಗೆ ಮೆಂತೆಕಾಳನ್ನು ತಿನ್ನಬೇಕು. ಇದನ್ನು ದಿನನಿತ್ಯ ನಾವು ಮಾಡೋದ್ರಿಂದ ಒಂದು ವಾರದಲ್ಲೇ ನಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಯಾರಿಗೆಲ್ಲ ಕೂದಲು ಉದುರುತ್ತೆ ನೋಡಿ, ಕೂದಲು ಉದುರೋ ಸಮಸ್ಯೆ ಎಲ್ಲ ಖಂಡಿತ ಕಡಿಮೆ ಆಗುತ್ತೆ. ಒಂದು ಸತ ಇದನ್ನು ನೀವು ಟ್ರೈ ಮಾಡಿ. ನಾನು ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಹಾಗಾಗಿ ನೀವು ಇದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಆಲ್ಮೋಸ್ಟ್ ಆಲ್ ಎಲ್ಲರ ಜನಕ್ಕೆ ಗೊತ್ತಿರುತ್ತೆ, ಯಾರಿಗೆ ಗೊತ್ತಿಲ್ಲ ಅವರು ಇದನ್ನು ಬಳಸ್ಕೊಳ್ಳಿ. ಹಾಗೆ ಮೆಂತೆಕಾಳನ್ನು ಈ ಥರ ಮೊಳಕೆ ಕಟ್ ಕಟ್ಬಿಟ್ಟಾದರೂ ನಾವು ತಿನ್ಬೋದು. ಒಂದು ಸ್ಪೂನ್ ಆಗುವಷ್ಟು ಡೈಲಿ ನಾವು ತಿಂದರೆ ಖಂಡಿತ ಆರೋಗ್ಯ ಸಮಸ್ಯೆ ದೂರ ಆಗುತ್ತೆ. ಹಾಗೆ ಹೇರ್ ಫಾಲ್ ಆಗ್ತಾ ಇರೋರಿಗೆ ಮಾತ್ರ ಇದು ಗುಡ್ ರಿಸಲ್ಟ್ ಅಂತ ಹೇಳ್ಬೋದು. ನಾನು ಹೇಳಿದ ಮೆಥಡಲ್ಲಿ ಒಂದು ಸತ ನೀವು ಟ್ರೈ ಮಾಡಿ ಹೇರ್ ಫಾಲ್ ಕಡಿಮೆ ಆಗಿದೆಯಾ ಇಲ್ವಾ, ಗುಡ್ ರಿಸಲ್ಟ್ ಬಂದಿದೆಯಾ ಇಲ್ಲ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇದನ್ನು ಬಳಸ್ಕೊಂಡು ನಿಮ್ಮ ಕೂದಲು ಉದುರುವ ಸಮಸ್ಯೆನ ನೀವು ಕಡಿಮೆ ಮಾಡ್ಕೋಬಹುದು. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹೀಗೆ ಚಾನಲನ್ನು ಸಪೋರ್ಟ್ ಮಾಡ್ತಾಯಿರಿ. ಸಿಗೋಣ ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ. Thank you.